ಮಂಗಲಗಿ ಗ್ರಾಮದ ಐತಿಹಾಸಿಕ ಮಲ್ಲಿಕಾರ್ಜುನ ದೇವಾಲಯದಲ್ಲಿ ನಾವಿದ್ದೇವೆ. ಮಲ್ಲಿಕಾರ್ಜುನ ದೇವಾಲಯದ ಗರ್ಭಗುಡಿ ಒಳಗೆ ಮಲ್ಲಿಕಾರ್ಜುನ ದೇವರಿಗೆ ದರ್ಶನವನ್ನು ಪಡೆದುಕೊಂಡು ನಾವು ಈ ಗ್ರಾಮದಲ್ಲಿರುವಂತಹ ಈ ಐತಿಹಾಸಿಕ ದೇವಾಲಯದ ಪರಿಚಯವನ್ನ ನಾಡಿನ ಜನತೆಗೆ ತಿಳಿಸುವಂತಹ ಹಿನ್ನೆಲೆ ಇಟ್ಕೊಂಡು ನಾವು ಈ ಊರಿಗೆ ಬಂದಿದ್ದೇವೆ. ಮಲ್ಲಿಕಾರ್ಜುನ ದೇವಾಲಯದ ದರ್ಶನವನ್ನು ಪಡೆದುಕೊಂಡು ನಾವು ಇಲ್ಲಿರುವಂತಹ ಅನೇಕ ಸ್ಮಾರಕಗಳ ಬಗ್ಗೆ, ಶಿಲ್ಪಕಲೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಸಾರ್ವಜನಿಕರಿಗೆ ತಿಳಿಸುವಂತಹ ಹಿನ್ನೆಲೆ ಇದೊಂದು ಐತಿಹಾಸಿಕ ಪ್ರಜ್ಞೆ ಮೂಡಿಸುವಂತ ವಿನೂತನವಾದಂತಹ ಒಂದು ಅಭಿಯಾನ ನಮ್ಮದು. ಈ ಗರ್ಭಗುಡಿಯ ಅಕ್ಕಪಕ್ಕದಲ್ಲಿ ನಾವು ನೋಡಿದೇವೆ, ಈ ದ್ವಾರಪಾಲಕರ ಚಿತ್ರಣವನ್ನ ನಾವು ನೋಡಬೇಕು. ದ್ವಾರಪಾಲಕರ ಚಿತ್ರಣ ಮತ್ತು ಗಜಲಕ್ಷ್ಮಿಯ ಚಿತ್ರಣನ ನಾವು ನೋಡ್ಬೋದು ಇಲ್ಲಿ. ಯಾವುದೇ ಶಿವನ ದೇವಾಲಯದಲ್ಲಿ ಈ ಗಜಲಕ್ಷ್ಮಿಯ ಚಿತ್ರಣವನ್ನ ನಾವು ನೋಡ್ತಾ ಇದ್ದೇವೆ, ಯಾವುದೇ ದೇವಾಲಯ, ಐತಿಹಾಸಿಕ ದೇವಾಲಯದಲ್ಲಿ. ಇದು ಕಲ್ಯಾಣಿ ಚಾಲುಕ್ಯರ ಕಾಲದಿಂದ ಪ್ರಾರಂಭವಾದಂತಹ ಈ ದೇವಾಲಯದ ನಿರ್ಮಾಣ ರಾಷ್ಟ್ರಕೂಟರ ಕಾಲದವರೆಗೆ ಈ ದೇವಾಲಯ ಆ ನಿರ್ಮಾಣದ ಹಂತಕ್ಕೆ ಬಂತು. ಆ ಆ ಪರಿ ಪರಿಪೂರ್ಣ ಆಗಿದ್ದು ರಾಷ್ಟ್ರಕೂಟರ ಕಾಲಕ್ಕೆ ಅನ್ನುವಂತ ಇತಿಹಾಸದಿಂದ ನಾವು ತಿಳಿದುಕೊಳ್ಬಹುದು. ಆ, ಬಹಳ ಆಕರ್ಷಣೀಯವಾದಂತ ದ್ವಾರಪಾಲಕರ ಚಿತ್ರಣ. ದ್ವಾರ ಆ, ದ್ವಾರ ಬಾಗಿಲ ಪಕ್ಕದಲ್ಲಿ ನಾವು ನೋಡ್ತಾ ಇದ್ದೀವಿ, ಶಿಲ್ಪಗಳು ಎಷ್ಟು ಆಕರ್ಷಣೀಯವಾಗಿವೆ. ಕಲಾತ್ಮಕವಾದಂತ ಒಂದು ಆ ಶಿಲ್ಪಗಳನ್ನ ನಾವು ನೋಡಬಹುದು. ಈ ರೀತಿಯಾದಂತಹ ಶಿಲ್ಪಕಲೆ ದೇವಾಲಯದ ಗರ್ಭಗುಡಿಯಲ್ಲಿ ಹೋಗುವಂತ ಸಂದರ್ಭದಲ್ಲಿ, ನಾವು ಪ್ರವೇಶ ಮಾಡುವಂತ ಸಂದರ್ಭದಲ್ಲಿ ಈ ಶಿಲ್ಪಕಲೆಯನ್ನ ಇರುವಂತಹ ಆ, ಪುರುಷ ಮತ್ತು ಮಹಿಳೆಯ ಚಿತ್ರಣ ಇರುವಂತಹ ಏಕೈಕ ಕಲಬುರಗಿ ಜಿಲ್ಲೆಯಲ್ಲಿ ಇರುವಂತಹ ಏಕೈಕ ದೇವಾಲಯ ಅಂದ್ರೆ ನಮ್ಮ ಮಂಗಲಿಗೆ ಮಲ್ಲಿಕಾರ್ಜುನ ದೇವಾಲಯ. ದ್ವಾರ ಪಟ್ಟಿಕೆಯಲ್ಲಿ ದ್ವಾರಪಾಲಕರ ಚಿತ್ರಣವಷ್ಟೇ ನಾವು ನೋಡಬಹುದು ಬೇರೆ ಕಡೆ. ಆದರೆ ಇಲ್ಲೊಂದು ವಿಶೇಷ ಏನಂದ್ರೆ ಒಬ್ಬ ಮಹಿಳೆ, ಒಬ್ಬ ಪುರುಷ ಇಬ್ಬರು ಆಕರ್ಷಕ ಆಕರ್ಷಿತರಾಗಿರುವಂತಹ ಒಂದು ಚಿತ್ರಣವನ್ನ ಈ ಈ ದೃಶ್ಯವನ್ನ ನಾವು ನೋಡಬಹುದು. ಈ ಈ ಈ ವಾಸ್ತುಶಿಲ್ಪ ಖಜೋರದ ಟೆಂಪಲ್ದಲ್ಲಿ ಖಜೋರದ ಟೆಂಪಲ್ದಲ್ಲಿ ನಾವು ನೋಡ್ಬೋದು, ನೋಡ್ತಾ ಇದ್ದೇವೆ. ಖಜೋರದ ಟೆಂಪಲ್ ಅಲ್ಲಿ ಉತ್ತರ ಭಾರತದಲ್ಲಿರುವಂತಹ ಖಜೋರ, ಮಧ್ಯಪ್ರದೇಶದಲ್ಲಿರುವಂತಹ ಖಜೋರ ದೇವಾಲಯದಲ್ಲಿ ಇಂಥ ಚಿತ್ರಣ ನಾವು ನೋಡ್ತೇವೆ. ಅಲ್ಲಿ ಮೇಲ್ಗಡೆ ಶಿಖರ, ಒಳಗಡೆ ಇರುವಂತಹ ಹೊರಭಾಗದಲ್ಲಿ ನೋಡಿದ್ರೆ ಇಲ್ಲಿ ಆ, ಭಗವಂತನನ್ನು ದರ್ಶನ ಮಾಡುವುದಕ್ಕೆ ಬಂದಾಗ ದೃಷ್ಟಿ ಕಾಕತಾಳಿಯಾಗಿ ಈ ಗುಡಿಯ ಆಕರ್ಷಣೆಯನ್ನ ದೃಷ್ಟಿ ಬೀರಬಾರ್ದು ಅಂತೇಳಿ ವಾಸ್ತುಶಿಲ್ಪದ ಶೈಲಿಯಲ್ಲಿ ನಮ್ಮ ಪೂರ್ವಜರು ಪೂರ್ವಜರು ಈ ರೀತಿಯಾದಂತಹ ದೇವಾಲಯದ ದ್ವಾರ ಪಟ್ಟಿಕೆಯಲ್ಲಿ ಚಿತ್ರಣವನ್ನ ಅವರು ಬಿಂಬಿಸಿದ್ದಾರೆ, ಈ ಶಿಲ್ಪವನ್ನ ಕೆತ್ತಿಸಿದ್ದಾರೆ. ಆ, ಒಬ್ಬ ಪುರುಷ, ಒಬ್ಬ ಮಹಿಳೆ. ಹಾಗೆ ಆ ಸಾಲುಗಟ್ಟಲೆ ನಾವು ಈ ಈ ಸೈಡ್ ನಾವು ನೋಡಬಹುದು.